Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಾಳೆ ನಮಗೆ ಶ್ರೀ ಕೃಷ್ಣಾಷ್ಟಮಿ ಇದೆ. ಕೃಷ್ಣಾಷ್ಟಮಿಯ ದಿನ ಆ ತಂದೆ ಎಷ್ಟೋ ಉಪದೇಶಗಳನ್ನು ಕೊಟ್ಟಿದ್ದಾರೆ. ಭಗವದ್ಗೀತೆಯಲ್ಲಿ ನಾವು ಎಷ್ಟೋ ವಿಚಾರಗಳನ್ನ ತಿಳ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ಭಗವಾನ್ ಕೃಷ್ಣ ಮಹಾವಿಷ್ಣುವಿನ ಎಂಟನೇ ಅವತಾರ. ಮಹಾವಿಷ್ಣು ಭೂಮಿಯಲ್ಲಿ ಅವತರಿಸಿದ ಉಳಿದೆಲ್ಲ ಅವತಾರಗಳಿಗಿಂತಲೂ ಶ್ರೀಕೃಷ್ಣನ ಅವತಾರವು ಹೆಚ್ಚು ಜನಪ್ರಿಯವಾಗಿರುತ್ತೆ. ಮಾನವ ಕುಲಕ್ಕೆ ಶ್ರೀಕೃಷ್ಣನ ಆರಂಭಿಕ ಸಂದೇಶವನ್ನು ಭಗವದ್ಗೀತೆಯ ರೂಪದಲ್ಲೇ ನಮಗೆ ತಲುಪಿಸಲಾಗುತ್ತದೆ. ನಾವೇನು ಅಂದ್ಕೊಳ್ತೀವಿ, ಈ ವಯಸ್ಸಾದವರು, ಏಜ್ ಆಗಿರುವಂಥವರು ಇದನ್ನೆಲ್ಲ ಭಗವದ್ಗೀತೆನ ಓದಬೇಕು, ರಾಮಾಯಣನ ಓದಬೇಕು, ನಾವುಗಳೆಲ್ಲ ಓದಬಾರ್ದು ಅನ್ನುವ ಒಂದು ಮನಸ್ಥಿತಿಯಲ್ಲಿ ಇರ್ತೀವಿ. ಭಗವದ್ಗೀತೆಯು ನಮಗೆ ಉತ್ತಮ ಸಂದೇಶವನ್ನು ಕೊಟ್ಟಿರುತ್ತೆ ಸ್ನೇಹಿತರೆ. ಪ್ರತಿಯೊಬ್ಬರೂ ಕೂಡ ಈ ಭಗವದ್ಗೀತೆಯಲ್ಲಿ ಇರುವಂಥ ಎಷ್ಟೋ ರಾಮಾಯಣ, ಮಹಾಭಾರತ, ಭಗವತ, ಉಪನಿಷತ್ತು ಇವುಗಳನ್ನೆಲ್ಲ ನಾವು ಅಳವಡಿಸ್ಕೊಂಡ್ರೆ ಜೀವನಕ್ಕೆ ಏನು ಬೇಕು ನೋಡಿ, ಅದು ಎಲ್ಲ ತಪ್ಪದೇ ಅದರಲ್ಲಿ ಸಿಗುತ್ತೆ. ಮಾನವ ಕೋಟಿಯ ಮೇಲೆ ಕರುಣೆಯಿಂದ ಶ್ರೀಕೃಷ್ಣ ಪರಮಾತ್ಮನು ಮಾನವ ಬದುಕಿಗೆ ಅವಶ್ಯಕವೆನ್ನಿಸುವ ತತ್ವವನ್ನು ಸಾಮಾನ್ಯನೂ ತಿಳಿದುಕೊಳ್ಳಬಲ್ಲುವಂಥ ತಿಳಿಯಾದ ಭಾಷೆಯಲ್ಲೇ ಭಗವದ್ಗೀತೆಯ ರೂಪದಲ್ಲಿ ಅಮೃತಧಾರೆಯಾಗಿ ಸುರಿಸಿದನು. ನಮಗೆಲ್ರಿಗೂ ಎಲ್ಲ ಅರ್ಥದಲ್ಲೂ ಅಂದರೆ ಇದೆಲ್ಲ ತುಂಬ ಈಸಿಯಾಗಿ ಅರ್ಥ ಮಾಡಿಕೊಳ್ಳುವ ಭಾಷೆಯಲ್ಲಿ ನಮಗೆ ಭಗವದ್ಗೀತೆ ಇದೆ. ಅದನ್ನು ನಾವು ಓದಿ ತಿಳ್ಕೊಂಡ್ರೆ ಬಹಳ ಒಳ್ಳೆಯದು ಸ್ನೇಹಿತರೆ. ಈಗ ಯಾವಾಗಲೂ ಪ್ರತಿಯೊಬ್ಬರ ಮನೆಯಲ್ಲೂ ಭಗವದ್ಗೀತೆ ಇಟ್ಕೊಂಡೇ ಇರ್ತಾರೆ. ಅದನ್ನು ಮಕ್ಕಳಿಗೂ ಕೂಡ ತಿಳಿಸಿ ಹೇಳೋದು ಬಹಳ ಉತ್ತಮ ಅಂತ ಹೇಳಬಹುದು. ಅದರ ನುಡಿಮುತ್ತುಗಳಲ್ಲಿ ಒಂದನ್ನು ತಿಳ್ಕೊಳ್ಳೋಣ, ಹಾಗೆ ಶಕ್ತಿದಾಯಕವಾದ ಒಂದು ಮಂತ್ರ ಕೂಡ ತಿಳ್ಕೊಳ್ಳೋಣ. ಕರ್ಮಣ್ಯೇ ವಾಧಿಕಾರಸ್ತೆ ಮಾ ಫಲೇಶು ಕದಾಚನ ಮಾ ಕರ್ಮ ಫಲ ಹೇತುರ್ಭೂಮ ತೇ ಸಂಗೋಸ್ತ್ವ ಕರ್ಮಣ್ಣಿ. ಫಲದ ಚಿಂತೆ ಬಿಟ್ಟು ನೀನು ನಿನ್ನ ಕರ್ತವ್ಯವನ್ನು ಮಾಡು, ಮನಸ್ಸಿಟ್ಟು ಮಾಡು. ಕರ್ತವ್ಯವನ್ನು ಮಾಡದೆ ತಪ್ಪಿಸಿಕೊಳ್ಳುವ ವಿಚಾರ ನಿನ್ನಲ್ಲಿ ಮೂಡದಿರಲಿ. ಅಂದರೆ ಈಗಿನ ಕಾಲದಲ್ಲಿ ಕರ್ತವ್ಯನ ಮಾಡೋದಕ್ಕೆ ಯಾರಿಗೂ ಮನಸ್ಸು ಬರೋದಿಲ್ಲ. ಕರ್ತವ್ಯದಿಂದ ತಪ್ಪಿಸ್ಕೊಳ್ಳೋದಕ್ಕೆ ಸಾಕಷ್ಟು ಜನ ನೋಡ್ತಾ ಇರ್ತಾರೆ. ಆದರೆ ಎಲ್ಲರೂ ಅಂತ ಹೇಳೋಕ್ಕಾಗೋದಿಲ್ಲ ಸ್ನೇಹಿತರೆ. ಎಷ್ಟೋ ಮಂದಿ ಈ ಒಂದು ಕರ್ತವ್ಯವನ್ನು ಕಣ್ಣುಗೊತ್ಕೊಂಡು ಮಾಡ್ತಾರೆ. ಅಷ್ಟೇ ಕರ್ತವ್ಯದಿಂದ ತಪ್ಪಿಸ್ಕೊಂಡು ಓಡಾಡೋರು ಕೂಡ ಇದ್ದಾರೆ. ಈಗ ಈ ಕೃಷ್ಣೋಪದೇಶ ಸ್ನೇಹಿತರೆ, ಒಂಟಿಯಾದೆ ಎಂದು ಕೊರಗಬೇಡ. ಸೂರ್ಯನೂ ಒಂಟಿ, ಚಂದ್ರನೂ ಒಂಟಿ, ಆದರೂ ಜಗಕ್ಕೆ ಬೆಳಕು ನೀಡುತ್ತಿಲ್ಲವೇ? ಒಂಟಿಯಾದಾಗಲೇ ನೀನು ಏನು ಎಂದು ಅರ್ಥವಾಗುವುದು, ನಿನ್ನ ಸಾಮರ್ಥ್ಯ ಎಷ್ಟು ಎಂದು ತಿಳಿಯುವುದು. ಸೂರ್ಯ ಚಂದ್ರರಂತೆ ನೀ ಜಗತ್ತಿಗೆ ಬೆಳಕು ನೀಡುವುದು ಬೇಡ, ನಿನ್ನ ಬದುಕಿಗೆ ನೀನು ಬೆಳಕಾಗು ಸಾಕು ಅಂತ ತಿಳಿಸ್ಕೊಟ್ಟಿರುವ ಉಪದೇಶ. ನಾವೇನು ಅಂದ್ಕೊಳ್ತೀವಿ, ನಮ್ಮನ್ನೆಲ್ಲ ಬಿಟ್ಟು ಹೋಗ್ಬಿಟ್ರು, ನಮ್ಮ ಜೀವನದಲ್ಲಿ ಈಗ ಒಬ್ಬಂಟಿಯಾಗಿ ಉಳಿದು ಬಿಟ್ಟಿದ್ದೀನಿ ಅಂತ ಥರ ಲೋನ್ಲಿ ನಾವು ಫೀಲ್ ಆಗಿಬಿಡ್ತೀವಿ. ನಮಗೆ ಯಾವುದೂ ಬೇಡ, ಎತ್ತ ಬೇಡ ಅಂತ ಅಂದ್ಕೊಳ್ತೀವಿ. ನಮಗೇನೆ ಕಷ್ಟ ಬಂದಿರೋದು, ನಾವೇ ಕೊನೆಯ ವ್ಯಕ್ತಿ ಈ ಜೀವನದಲ್ಲಿ, ನಮ್ಮ ನಾವು ಪಟ್ಟಷ್ಟು ಕಷ್ಟ ಇನ್ನೊಬ್ಬರು ಪಟ್ಟಿಲ್ಲ ಈ ಜಗತ್ತಿನಲ್ಲಿ ಅಂತ ನಾವು ಅಂದ್ಕೊಳ್ತೀವಿ ಸ್ನೇಹಿತರೆ. ಅದು ತಪ್ಪು ಕಲ್ಪನೆ. ಯಾವಾಗ್ಲೂ ಒಬ್ರಿಗಿಂತ ಒಬ್ಬರು ಎಲ್ಲರೂ ಕಷ್ಟಪಡ್ತಾನೇ ಇರ್ತಾರೆ. ಅರ್ಜುನ ಕೃಷ್ಣನನ್ನು ಕೇಳ್ತಾನಂತೆ, ಪ್ರಭು ನಾನು ನಿನ್ನನ್ನು ಯಾವ ರೀತಿ ಪೂಜೆ ಮಾಡಬೇಕು ಅಂತಂದ್ಬಿಟ್ಟು. ಆಗ ಶ್ರೀಕೃಷ್ಣ ನಗುತ್ತಾ ಹೇಳಿದ್ನಂತೆ, ನೀನು ಖುಷಿಯಾಗಿ ಇರು, ಆಗ ಇತರರನ್ನು ಖುಷಿಯಾಗಿ ಇಡುವೆ, ಆಗ ಮಾತ್ರ ನನಗೆ ಪೂಜೆ ಮಾಡಿದ ರೀತಿ, ಅಂದರೆ ಪೂಜೆ ಮಾಡಿದ ಹಾಗೆ ನನಗೆ ತಲುಪುವುದು ಅಂತ ಹೇಳ್ತಾನಂತೆ. ಎಷ್ಟು ಸತ್ಯ ಅಲ್ವಾ? ನಾವು ಖುಷಿಯಾಗಿರಬೇಕು, ನಮ್ಮ ಜೊತೆ ಇರೋರ್ನು ನಾವು ಖುಷಿಯಾಗಿ ಇಟ್ಟರೆ ಅದೇ ನಾವು ಪೂಜೆ ಮಾಡಿದಷ್ಟೇ ಪುಣ್ಯ ಫಲ ನಮಗೆ ಸಿಗುತ್ತೆ ಅಂತ. ಯಾವಾಗಲೂ ಆಡಂಬರದಿಂದ ಪೂಜೆ, ಈ ರೀತಿ ನೈವೇದ್ಯ ಇಷ್ಟೆಲ್ಲ ಆಡಂಬರದಿಂದ ನಾವು ಮಾಡಿದ್ರೆ ಮಾತ್ರ ನಮಗೆ ದೇವರು ಒಲಿತಾನೆ, ಆ ಥರ ಏನೂ ಇಲ್ಲ ಸ್ನೇಹಿತರೆ. ಈಗ ಬಡವರು ಒಂದೇ ಒಂದು ಹೊತ್ತು ತಿನ್ನೋದಕ್ಕೂ ಕಷ್ಟಪಡ್ತಾ ಇರ್ತಾರೆ, ಅವರು ಏನೆಲ್ಲ ಮಾಡಬೇಕು ಹೇಳಿ? ಆ ಥರ ಇಲ್ಲ. ಅದಕ್ಕೆ ಭಕ್ತಿಯಿಂದ ನಿಮ್ಮ ಕೈಲಿ ಏನಾಗುತ್ತೋ ಅದನ್ನು ಮಾತ್ರ ನೀವು ಇಟ್ಟು ನಾಳೆ ಪೂಜೆಯನ್ನು ಮಾಡಿ. ಶ್ರೀಕೃಷ್ಣನಿಗೆ ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವರ ತನಕ ಬೆಣ್ಣೆ ಅಂದರೆ ಎಷ್ಟಿಷ್ಟ ಅಲ್ವಾ, ಅದೇ ಥರ ಆ ತಂದೆಗೆ ಬೆಣ್ಣೆ ಅಂದರೆ ಇಷ್ಟ. ಸಾಧ್ಯ ಆದರೆ ನೀವು ಸ್ವಲ್ಪ ಬೆಣ್ಣೆನ ನೈವೇದ್ಯಕ್ಕೆ ಅಂತ ಇಟ್ಟು ಆ ಮಂತ್ರ ಡಿಸ್ಪ್ಲೇ ಆಗಿದೆ, ಅದನ್ನು ನೋಡ್ತಾ ನೀವು ಮಂತ್ರ ಜಪ ಮಾಡಿ. ಏಕೆಂದರೆ ನಾವು ಏನೇ ಮಾಡದೇ ಇದ್ರೂ ನಾವು ಖುಷಿಯಾಗಿರಬೇಕು, ಇನ್ನೊಬ್ಬರಿಗೆ ನೋವನ್ನು ಕೊಡದೆ ನಮ್ಮ ಜೀವನವನ್ನು ನಾವು ಒಂದು ಕರ್ತವ್ಯದಿಂದ ಯಾರು ನಡ್ಸ್ಕೊಂಡು ಹೋಗ್ತಾರೋ ಅವರ ಜೀವನದಲ್ಲಿ ಬಹಳ ಸುಖ, ಸಂತೋಷ, ಸಮೃದ್ಧಿ ಎಲ್ಲ ತುಂಬಿರುತ್ತೆ ಅಂತಂದ್ಬಿಟ್ಟು ಮಹಾನ್ ಕೃಷ್ಣನೇ ನಮಗೆ ತಿಳಿಸ್ಕೊಟ್ಟಿರುವ ಒಂದು ಸಂದೇಶನ ನಾನು ಈ ದಿನ ನಿಮ್ಮ ಜೊತೆ ಹಂಚ್ಕೊಂಡಿದ್ದೀನಿ. ಇದನ್ನು ನೀವು ತಪ್ಪದೆ ನಾಳೆ ಒಂದು ಸರಳ ವಿಧಾನದಲ್ಲೇ ಫಾಲೋ ಮಾಡಿ. ತುಂಬ ಜನಕ್ಕೆ ನಾವು ಅವರವರ ಇಷ್ಟ ಸ್ನೇಹಿತರೆ, ತುಂಬ ಜನ ಖುಷಿಯಾಗಿ ಮನೆಯ ನೀವು ಓಂ ಮಾಧವಾಯ ನಮಃ, ಓಂ ಮಾಧವಾಯ ನಮಃ ಎಂದು ಪಠಿಸಿ. ನಿಮ್ಮ ಮನಸ್ಸಿನ ಇಚ್ಛೆ ಎಲ್ಲ ತಂದೆ ನೆರವೇರಿಸಲಿ ಅಂತ ನಾನು ಕೂಡ ಕೇಳ್ಕೊಳ್ತೀನಿ. ಇಷ್ಟೇ ಸುಲಭವಾದ ವಿಧಾನ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯ ಕಮೆಂಟ್ ಮುಖಾಂತರ ತಿಳಿಸಿ. ನಾನು ಸಿಗ್ತೀನಿ ಮುಂದಿನ ವಿಡಿಯೋನಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು.